ಆ ದಂಡಿಗೆ ಮಾಡ್ಕೊಂಡಿದ್ದೆ ಅಂದ್ರೆ ಏಕೋನು ಗಳೆ ಆಡ್ತಿತ್ತು ನೋಡು. ಅಲ್ಲಿ ಹಿಡ್ದು ಇರ್ತಾನೆ ಏನು ತೊಗರಿ ನೀವು ಸಣ್ಣ ಹೊಲ ಅದೇನಿದೆ.
ಹ್ಞೂ.
ಈ ವರ್ಷ ನಾ ಹೇಳ್ದಂಗೆ ಕೇಳಿಲ್ಲ.
ಕಟ್ಟಿ ಇಟ್ಟಂಗೆ ನೀ ಅಂದಂಗೆ ಕಟ್ಟಿ ಹೊಡೆದಂಗೆ.
ಕತ್ತಿ ಯಾಕೆ ಇನ್ನೂ ಏನಾಗ್ಯದ ಇನ್ನ?
ಹ್ಞೂ.
ಇದೇನು ಇನ್ನೂ ಏನಾಗ್ಯದ ಇದು? ಮನುಷ್ಯ ಒಳಗೆ ಹೋದ್ರೆ ಕಾಣಲ್ಲ,
ಹೌದು.
ನೀನೇ ಕಾಣಲ್ಲ. ಇನ್ನು 15 ದಿನ ಬಿಟ್ಟು ಬಂದು ನೋಡು, ನೀ ಒಳಗೆ ಹೋದ್ರೆ ನೀ ಕಾಣಲ್ಲ, ಹಿಂಗೆ ಕೈ ಮಾಡಿದ್ರೆ ಕಾಣಲ್ಲ.
ಹ್ಞೂ. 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 ಹ್ಞೂ.
ನೀನು ಹೇಳಿದ್ರೆ ನಿನಗೆ ಸುಳ್ಳು ಕಾಣ್ತದೆ.
ಹ್ಞೂ.
ಹ್ಞೂ.
ಭಾರಿ ಕೂತದ ಬಿಡು ಈ ವರ್ಷ ತೊಗರಿ ಅದೆಲ್ಲ.
ಹೊಲ ಕೆಡಿಸಿ ಬಿಟ್ರಿ ನೀವು. ಅದೊಂದು ಗಟ್ಟಿ ಇರ್ಲಿಕ್ಕಂದ್ರೆ ಏಕೋನು ಕಾಣ್ತಿತ್ತು ಹೊಲ.
ಇದು ಇಟ್ಟಿರಲಿಲ್ಲ ಅಂದ್ರೆ ಅದೇನು.
ಅದು ನಡ್ಬರ್ಕ್ ಇರ್ಲಿಕ್ಕಂದ್ರೆ ಸುಮ್ಮನೆ ಎದಕ್ಕೆ ಬತ್ತು ನೋಡು.
ಹ್ಞೂ.
ಅದೊಟ್ಟು ಮನೆ ಮಾಡ್ಕೊಂಡಿದ್ದು ಆಗಲಿಲ್ಲ, ಸುಮ್ಮನೆ ಪುಜುಲ್ಕ ಹೊಲ ಕೆಡಿಸಿಟ್ಟು. 4 ಗಂಟೆ ಕುಂದ್ರೋದು ನೋಡ್ಬೇಕು, ಹೊಲ ಕೆಡ್ಸೋದು ಮಾಡಬಾರ್ದು, ಬೆಳೆಯೋದು ನೋಡ್ಕೋಬೇಕು ಮನುಷ್ಯ.
ಹ್ಞೂ. ಹ್ಞೂ.
ಅವ ಶಾಣ ಜೊತೆಗೆ ಗಾಬರಿ ಅದ.
ಹ್ಞೂ.
ಏನು ರೀ ಅವನು ತೊಗರಿ ಭಾರಿ ಬಂದದ ಬಿಡ್ರಿ ಅಂತಂದ.
ಹ್ಞೂ.
ನಾವು ಸುಮ್ಮನೆ ಅಲಕ್ಷ್ಯ ಮಾಡಿದ್ದೆವು, ತೊಗರಿ ಭಾರಿ ಬಂದದ ರೀ, ಹೊಲ ಚಲೋ ಅದಂದ ನೋಡಿ.
ಹ್ಞೂ. ಹ್ಞೂ.